ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಏಕಲವ್ಯ ವಸತಿ ಶಾಲೆಗೆ ಇಪ್ಪತ್ತು ಎಕರೆ ಜಮೀನು ಕಾಯ್ದಿರಿಸಲಾಗಿದೆ. ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ನುಡಿ.
ಏಕಲವ್ಯ ವಸತಿ ಶಾಲೆ ಅಂತ ಹೇಳಿ ಅದು ಇನ್ನ ಮಂಜೂರಾಗಿಲ್ಲ, ಆಗ್ಲೇ ಇಪ್ಪತ್ತು ಎಕರೆ ಗುರುತಿಸಿದ್ದೀನಿ. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮನ್ಸು ಮಾಡಿದ್ರೆ ಜಾಗ ಯಾವ ರೀತಿ ಹುಡುಕ್ಲಿಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಇನ್ನ ಮಂಜೂರಾಗಿಲ್ಲ ನಮ್ಗೆ, ಅದೇ ಜಾಗ ಇಪ್ಪತ್ತು ಎಕರೆ ಅದ್ರ ಹೆಸರಲ್ಲಿ ರಿಸರ್ವ್ ಮಾಡಿ ಇಟ್ಟಿದ್ದೀನಿ. ನೋಡೋಣ, ಅದಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ, ಕೇಂದ್ರ ಸರ್ಕಾರದಿಂದ ಬರಬೇಕು, ನೋಡೋಣ. ಈ ರೀತಿಯಾಗಿ ನಾವು ಮುಂದಾಲೋಚನೆ ಇಟ್ಕೊಂಡು ಮಾಡ್ಬೇಕು. ಅದರಿಂದ ಇವತ್ತು ತಮ್ಗೆಲ್ಲ ಒಳ್ಳೆ ರೀತಿ ಆಗ್ಲಿ. ದೇವರ ಸಾನ್ನಿಧ್ಯದಲ್ಲಿ ಇವತ್ತು ಹತ್ತಿರದಲ್ಲಿ ನಿಮ್ಗೆ ಆಗ್ತಾ ಇದೆ ಅಂತ ದೂರ ಇಲ್ಲ. ರಸ್ತೆಯನ್ನು ಚೆನ್ನಾಗಾಗಿದೆ, ಮುಂದೆನೂ ಆ ರಸ್ತೆಯನ್ನು ಚೆನ್ನಾಗಿ ಆಗ್ತಾ ಇದೆ, ಮಾಡ್ತೀವಿ, ಯಾವುದೇ ತೊಂದರೆ ಇರಲ್ಲ. ಚೆನ್ನಾಗಿ ಓದ್ಬೇಕು. ಇನ್ನ ಒಂದು ಒಂಬತ್ತು ಹತ್ತು ತಿಂಗಳು ಇರಿ, ಅದನ್ನ ಈಗ ಮತ್ತೆ ಅದನ್ನ ದುಡ್ಡು ಕೊಡೋದಕ್ಕೆ ಇದ್ ಮಾಡಿ, ಈ ಕಟ್ಟಡ ಪೂರ್ಣ ಆಗ್ತಿದ್ದಂಗೆ ಇನ್ನೊಂದು ಕಟ್ಟಡ ಮಾಡುವಂಥದ್ದಕ್ಕೂ ಹಾಸ್ಟೆಲ್ ಮತ್ತೊಂದು ಕಟ್ಸುವಂಥದ್ದಕ್ಕೂ ಹಿಂದೆನೆ ಅದಕ್ಕೆ ನಾನು ಒತ್ತಡ ಹಾಕಿ ಮಾಡಿಸ್ತೀನಿ. ಯಾಕಂದ್ರೆ ಎಲ್ಲ ಪೂರ್ಣ ಪ್ರಮಾಣದಲ್ಲಿ ನೀವು ಬರ್ಬೇಕಿಲ್ಲಿ ಹಾಸ್ಟೆಲ್. ಒಂದ್ ಸ್ವಲ್ಪ ಜನ ಅಲ್ಲಿ, ಒಂದ್ ಸ್ವಲ್ಪ ಜನ ಇಲ್ಲಿ, ಕಷ್ಟ ಆಗುತ್ತೆ, ಅವೆಲ್ಲ ಆಗೋದಿಲ್ಲ. ಅದರಿಂದ ಅವನ್ನೆಲ್ಲ ನಾನು ಗಮನ ಕೊಟ್ಟು ನಾನು ಇಲಾಖೆಯಲ್ಲಿ ಅದಕ್ಕೆ ಏನು ಅಂತ ಮಾತಾಡ್ತೀನಿ. ನಾನು ಇಲಾಖೆ ನಮ್ಮ ಕಾರ್ಯದರ್ಶಿಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಮಾತಾಡ್ತೀನಿ. ಮಾತಾಡಿ ಇದರ ಹಿಂದೆನೆ ಅದನ್ನು ಮಂಜೂರು ಮಾಡ್ಕೊಡಿ. ಯಾಕಂದ್ರೆ ಇದ್ರ ಕಟ್ಟಡ ಒಂಬತ್ತು ಕೋಟಿ ಕಟ್ಬಿಟ್ಟು ಮಕ್ಕಳು ಇಲ್ಲಿ ಬಂದು ದಿನ ಬೆಳಗ್ಗೆ ಬಸ್ಸಲ್ಲಿ ಬಂದು ಓಟ್ ಓದ್ಕೊಂಡು ಹೋಗಿ ಹಾಸ್ಟೆಲ್ಗೆ ಹೋಗೋಕ್ಕೆಲ್ಲ ಆಗಲ್ಲ. ಆದ್ರೆ ಎಲ್ಲ ಒಟ್ಟಿಗೆ ಆಗ್ಬೇಕು, ಒಟ್ಟಿಗೆ ನೀವು ಇಲ್ಲಿಗೆ ಶಿಫ್ಟ್ ಆಗ್ಬೇಕು, ಸ್ಥಳಾಂತರ ಆಗ್ಬೇಕು. ಅದರಿಂದ ಇವೆಲ್ಲವನ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನಿಮ್ಗೆ ಹೊಸ ಇಲ್ಲಿ ಜಾಗದಲ್ಲಿ ನಿಮ್ಗೆ ಹಾಸ್ಟೆಲ್ ಎಲ್ಲ ವ್ಯವಸ್ಥೆ ಆಗುತ್ತೆ. ಅಂಬೇಡ್ಕರ್ ಅವರ ಹೆಸರಲ್ಲಿ ಆಗಿದೆ. ಯಾರ ಹೆಸರಲ್ಲಾಗಿದೆ? ಅಂಬೇಡ್ಕರ್ ವಸತಿ ಶಾಲೆ, ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ. ಅಂಬೇಡ್ಕರ್ ಅವರು ಬಗ್ಗೆ ಗೊತ್ತಿದ್ಯಾ? ಅಂಬೇಡ್ಕರ್ ಅವರು ಎಷ್ಟೆಷ್ಟು ಓದಿದ್ದಾರೆ? ನಾವೆಲ್ಲ ಅಷ್ಟು ಓದಕ್ ಸಾಧ್ಯ ಇದೆಯಾ? ಅದರಿಂದ ಅಂಬೇಡ್ಕರ್ ಅವರ ಅವರೇ ನಮ್ಗೆ ಮಾರ್ಗದರ್ಶನ. ಅವರ ಏನು ಓದಿದ್ದಾರೆ ಕಷ್ಟಪಟ್ಟು, ಅವರ ಜೀವನದ ಬಗ್ಗೆ ಓದಿ, ಅವ್ರು ಯಾವ್ಯಾವ ರೀತಿ ಕಷ್ಟಗಳನ್ನ ಜೊತೆಯಲ್ಲಿ ಒಂದು ಬಡ ಕುಟುಂಬ, ಒಂದು ಅಸ್ಪೃಶ್ಯ ಅಂತಕ್ಕಂಥ ಒಂದು ಸಮಾಜದಿಂದ ಅವರು ಓದಿ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಅವರು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲ ಪ್ರೇರೇಪಣೆ ಆಗ್ಲಿ ಅಂತ ಹೇಳಿ ನಿಮ್ಗೆಲ್ರಿಗೂ ಇಲ್ಲಿಗೆಲ್ಲ ವಂದಿಸಿ ರಾಜಕೀಯ.